ನಮಸ್ಕಾರ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಒಂದು ಪ್ರಬಲವಾದ ಶಕ್ತಿಶಾಲಿ ವಶೀಕರಣ ತಂತ್ರವನ್ನು ತಿಳಿಸಿಕೊಡುತ್ತಿದ್ದೇವೆ. ಇದನ್ನು ಪ್ರಯೋಗ ಮಾಡುವುದರಿಂದ ನೀವು ಪ್ರೀತಿಸಿದವರು ಅಥವಾ ನಿಮ್ಮ ಹೆಂಡತಿ ಅಥವಾ ನಿಮ್ಮ ಗಂಡ ಯಾರಾದರೂ ಸರಿ ನಿಮಗೆ ಕಾಲ್ ಮಾಡಿ ಅವರಾಗಿಯೇ ನಿಮ್ಮನ್ನು ಮಾತನಾಡಿಸಲು ಹಾಗೂ ನಿಮ್ಮನ್ನು ಭೇಟಿ ಮಾಡಿ ಸದಾ ನಿಮ್ಮೊಂದಿಗಿರಲು ಚಿಂತಿಸುತ್ತಾರೆ. ನಾವು ಹೇಳಿದ ಹಾಗೆ ಈ ವಶೀಕರಣ ತಂತ್ರ ಮಾಡುವುದರಿಂದ ನೀವು ಅವರ ಮೇಲೆ ಇಟ್ಟಿರುವ ನಂಬಿಕೆ ಮತ್ತು ಪ್ರೀತಿ ಅವರಿಗೆ ಅರ್ಥವಾಗಲು ಶುರುವಾಗುತ್ತದೆ. ಯಾವಾಗಲೂ ನಿಮ್ಮದೇ ನೆನಪಿನಿಂದ ನಿಮ್ಮನ್ನು ಸೇರಲು ತವಕಪಡುತ್ತಿರುತ್ತಾರೆ. ಈ ಶಕ್ತಿಶಾಲಿ ವಶೀಕರಣ ತಂತ್ರವನ್ನು ನೀವು ಶ್ರದ್ಧೆ ಭಕ್ತಿಯಿಂದ ಮಾಡಬೇಕಾಗುತ್ತದೆ. ಈ ವಶೀಕರಣ ತಂತ್ರವನ್ನು ಮಾಡುವ ಮುನ್ನ ನೀವು ಅವರನ್ನೇ ನೆನೆಯುತ್ತಾ ಅವರ ಭಾವಚಿತ್ರವನ್ನು ಕಲ್ಪಿಸಿಕೊಳ್ಳುತ್ತಾ ಇರಬೇಕು. ಈ ವಶೀಕರಣ ತಂತ್ರವನ್ನು ಶನಿವಾರ, ಮಂಗಳವಾರ ಮತ್ತು ಗುರುವಾರ ಈ 3 ದಿನಗಳಲ್ಲೂ ಮಾಡಬೇಕಾಗುತ್ತದೆ. ಇದರಿಂದ ನಿಮಗೆ ಬೇಗನೆ ಫಲಿತಾಂಶ ತಿಳಿಯಲಾರಂಭಿಸುತ್ತದೆ. ಈ 3 ದಿನಗಳಲ್ಲೂ ಸಂಜೆ ಸಮಯದಲ್ಲಿ ನಾವು ತಿಳಿಸುವ ಈ ಶಕ್ತಿಶಾಲಿ ಮಂತ್ರವನ್ನು ನೀವು ಪಠಿಸಬೇಕು. ಮಂತ್ರ ಹೇಗಿದೆ: ಯಾ ಮನೋಕಾಮನಾ ಮೋಹಿನಿ ವಶ್ಯಂ ವಶ್ಯಂ. ಯಾ ಮನೋಕಾಮನಾ ಮೋಹಿನಿ ವಶ್ಯಂ ವಶ್ಯಂ. ಈ ಶಕ್ತಿಶಾಲಿ ಮಂತ್ರವನ್ನು ನೀವು 200 ಬಾರಿ ಪಠಿಸಬೇಕಾಗುತ್ತದೆ. ನಂತರ ನೀವು ಅವರ ಧ್ಯಾನ ಮಾಡುತ್ತಾ ಅವರನ್ನೇ ನೆನೆಸಿಕೊಂಡು ಮಲಗಬೇಕು. ಹೀಗೆ ಮಾಡಿದ ನಂತರ ಇದರ ಫಲಿತಾಂಶವನ್ನು ನೀವೇ ಗಮನಿಸಬಹುದು. ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ನಂಬರಿಗೆ ಒಮ್ಮೆ ಕರೆ ಮಾಡಿ. ಧನ್ಯವಾದಗಳು.